ಕಲಬುರಗಿ ನಗರದಲ್ಲಿ ಮಾದಿಗ ದಂಡೋರ ಹೋರಾಟ ಸಮಿತಿಯು ಮೀಸಲಾತಿಯ ಅಸಮಾನ ಹಂಚಿಕೆಯಿಂದ ಮಾದಿಗ ಸಮುದಾಯಕ್ಕೆ ಅನ್ಯಾಯವಾಗ್ತದೆ ಎಂದು ಮನಗಂಡು 1997ರ ಅಕ್ಟೋಬರ್ 13ರಂದು ನನ್ನ ಅಧ್ಯಕ್ಷತೆಯಲ್ಲಿ ಕೇವಲ 3-4 ಜನ ಸೇರಿ ಮೀಸಲಾತಿ ವರ್ಗೀಕರಣ ಜಾರಿಗಾಗಿ ಹೋರಾಟವನ್ನು ಪ್ರಾರಂಭಿಸಲಾಯಿತು. ಮಾಪಣ್ಣಹಗನೂರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಅಂತೆಯೇ ಆಗಸ್ಟ್ 1, 2024ರಂದು ಸುಪ್ರೀಂ ಕೋರ್ಟ್ ಸಾಂವಿಧಾನಿಕ ಪೀಠ ಪರಿಶಿಷ್ಟ ಜಾತಿಗಳಲ್ಲಿ ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಪರಿಶಿಷ್ಟ ಉಪಜಾತಿಗಳಿಗೆ ಮೀಸಲಾತಿ ಕಲ್ಪಿಸಲು ಒಳ ಮೀಸಲಾತಿ ನೀಡುವ ಸಂವಿಧಾನಿಕ ಅಧಿಕಾರ ರಾಜ್ಯಗಳಿಗಿದೆ ಎಂದು ತಿಳಿಸಿದೆ. ಜನಸಂಖ್ಯೆಯ ಅನುಗುಣವಾಗಿ ಮೀಸಲಾತಿ ಹಂಚಿಕೆ ಮಾಡಬೇಕೆಂದು ತೀರ್ಪು ನೀಡಿರುವುದು ಸ್ವಾಗತ, ಇದನ್ನ ಯಾರು ವಿರೋಧಿಸಬಾರದಂತ ತಿಳಿಸಿದರು. Mallikarjun Sangolgi, NKST4 news bureau, Kalaburagi.
ಮಾಡಿದ್ದಾರೆ 21ನೇ ತಾರೀಕು, ಆಗಸ್ಟ್ 21ನೇ ತಾರೀಕು. ಇದು ಸರಿಯಲ್ಲ. ಶೋಷಣೆಗೆ ಒಳಗಾದಂಥ ಜನರಿಗೆ ನ್ಯಾಯ ದೊರಕಿಸಿಕೊಡಲು 7 ನ್ಯಾಯಾಧೀಶರ ಒಂದು ಬ್ರಾಂಚ್ ಇದೆ. ಆ ಬ್ರಾಂಚಲ್ಲಿ ಈ ಸಾಮಾಜಿಕ ನ್ಯಾಯಕ್ಕೆ ಎತ್ತಿ ಹಿಡಿದಿದೆ. ಅದನ್ನು ಯಾರು ವಿರೋಧಿಸಬಾರ್ದು. ಎಲ್ಲ ದಲಿತ ಲೀಡರ್ಸ್ಗಳು, MLAಗಳು, MPಗಳು ಯಾರು ಇದನ್ನು ವಿರೋಧ ಮಾಡಬಾರ್ದು. ಮತ್ತೆ ಏನು ಅಂಬೇಡ್ಕರ್ ಏನು ಸಂವಿಧಾನ ಪ್ರಕಾರ ಈ ಮೀಸಲಾತಿ ಕೊಟ್ಟಿದ್ದಾರೆ, ಆ ಮೀಸಲಾತಿ ಅಲ್ಲಿ ಅನ್ಯಾಯ ಆದರೆ ಅದನ್ನು ಯಾರು ವಿರುದ್ಧ ಮಾಡ್ತಾ ಇದ್ದಾರೆ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕನ್ನೋದೇ ನಮ್ಮ ಹೋರಾಟದ ಗುರಿ ಇತ್ತು. ನಾವು ಸತತವಾಗಿ 30 ವರ್ಷದಿಂದ ಹೋರಾಟ ಮಾಡಿದ್ದೇವೆ. ಈ ಹೋರಾಟ ಏನು 1997ರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಮಾಡಿದ ಹೋರಾಟ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಅದಕ್ಕೆ ಜಯ ಸಿಕ್ಕಂತಾಗಿದೆ. ಈ ಹೋರಾಟ ಪ್ರಾರಂಭ ಆಗಿದ್ದು ನಮ್ಮ ದೇಶದ ಪಂಜಾಬ್ ರಾಜ್ಯದಲ್ಲಿ 1975ನೇ ಇಸ್ವಿಯಲ್ಲಿ ಮೊದಲನೇದು ವರ್ಗೀಕರಣ ಮೀಸಲಾತಿ ಹಂಚಿಕೆ ಆಗಿತ್ತು. ಅದನ್ನು ನೋಡಿ ನಾವು ಆಂಧ್ರದಲ್ಲಿ ಈ ಚಳವಳಿಯನ್ನು ಚಾಲು ಮಾಡಿದ್ದೆವು. ಆ ಚಳವಳಿ ನಂತರ ಅಲ್ಲಿ ನಮಗೆ ಚಂದ್ರಬಾಬು ನಾಯ್ಡು ಅವರ ಮೀಸಲಾತಿಯನ್ನು ನಮಗೆ ಅನ್ಯಾಯ ಆಗಿತ್ತು. ಈ ಮಾದಿಗರಿಗೆ ಇಷ್ಟು ಪರ್ಸೆಂಟ್ ಕೊಡ್ಬೇಕಂತ ರಾಮಚಂದ್ರ ರಾಜು ಆಯೋಗದ ವರದಿಯನ್ನು ಆಧರಿಸಿ ಅವರು ಮೀಸಲಾತಿ ಕೊಟ್ಟಿದ್ರು. ಅಲ್ಲಿ ಮಾಲಾ ಮಹಾನಾಡು ಅಂತ ಹೇಳಿ ಒಂದು ಸಂಘಟನೆ ಇದೆ, ಅದನ್ನು ವಿರೋಧಿಸಿ ಹೈಕೋರ್ಟಿಗೆ ಹೋಗಿ ಸ್ಟೇ ತಂದಿದ್ರು. ಆ ಹೈಕೋರ್ಟ್ ಸ್ಟೇದಲ್ಲಿ ಕ್ಯಾನ್ಸಲ್ ಮಾಡಬೇಕಂತ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿದಾಗ 5ನೇ ಬೆಂಚು ಇದು ಸರಿ ಅಲ್ಲ ಅಂತ ಹೇಳಿ ತೀರ್ಮಾನ ತಗೊಂಡಿತ್ತು. ಅದ ನಂತರ ನಾವು 7ನೇ ಬೆಂಚಿಗೆ ಹೋಗಿದ್ದೆವು. 7ನೇ ಬೆಂಚಲ್ಲಿ ಈಗ ಇವತ್ತು ನ್ಯಾಯ ದೊರಕಿದೆ, ಅದನ್ನು ಯಾರು ವಿರೋಧಿಸಬಾರ್ದು, ಇದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು. ಏನು ಉತ್ತರ ಭಾರತದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರುವ ಚಮಾರರು, ಮೋಚಿಗಳು, ಅನೇಕ ಜಾತಿ ಮೀಸಲಾತಿ ಕಬಳಿಸಲ್ಲಿ ಸಂಪೂರ್ಣ ಏನು 75 ವರ್ಷದಿಂದ ಏನು ಮೀಸಲಾತಿ ಪಡಿತಾ ಇದ್ದಾರೆ. ಅನೇಕ ಜಾತಿಗಳು ಇನ್ನೂ ಮೀಸಲಾತಿ ಗಂಧನೇ ಗೊತ್ತಿಲ್ಲ, ಅಂತ ಜಾತಿಗೆ ಒಳ ಮೀಸಲಾತಿಯಿಂದ ಲಾಭ ಆಗ್ತದೆ. ಅದಕ್ಕೆ ಯಾರು ವಿರುದ್ಧ ಮಾಡಬಾರ್ದು. ಈಗ ಏನು ಒಂದೇ ಜಾತಿಗೆ ನಾವು ಕೊಡ್ಲಾಕತ್ತಿಲ್ಲ, ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಹಂಚಬೇಕಂತೇಳಿ ಏನು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅದನ್ನು ಯಾರು ವಿರೋಧಿಸಬಾರ್ದು. ಏನು ಆಗಸ್ಟ್ 21 ಬಂದ್ ಕಾಲಿ ಏನು ಮಾಡ್ತಾ ಇದ್ದಾರೆ ಉತ್ತರ ಭಾರತದಲ್ಲಿ, ಅದನ್ನು ಯಾರು ಭಾಗವಹಿಸಬಾರ್ದು, ಸಾಮಾಜಿಕ ನ್ಯಾಯಕ್ಕೆ ನೀವೆಲ್ಲರೂ ವಿರುದ್ಧ ಮಾಡಬಾರ್ದು ಅಂತೇಳಿ ನನ್ನ ತಮ್ಮಂದದ ಮುಖಾಂತರ ಒಂದು ಮನವಿ ಮಾಡ್ತಾ ಇದ್ದೀನಿ. ಏನು ಇವತ್ತ ಅನೇಕ ಸಂಘಟನೆಗಳು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ರು 30 ವರ್ಷದಿಂದ. ಅವರಿಗೆಲ್ಲರಿಗೆ ನನ್ನ ಧನ್ಯವಾದ ಹೇಳುತ್ತಾ, ನಮ್ಮ ಎಲ್ಲ ಕಾರ್ಯಕರ್ತರು, ಅನೇಕ ಕಾರ್ಯಕರ್ತರು ಇದರಲ್ಲಿ ಏನು ಹುತಾತ್ಮರಾಗಿದ್ದಾರೆ ಈ ಹೋರಾಟದಲ್ಲಿ, ಅವರಿಗೆಲ್ಲ ನಾವು ಒಂದು ಗೌರವ ಅರ್ಪಣೆ ಮಾಡುತ್ತಾ, ಮತ್ತು ಮುಂದಿನ ಏನು ಸರ್ಕಾರಿ ಸವಲತ್ತುಗಳಿದೆ, ಈ ಮೀಸಲಾತಿಯಲ್ಲಿ ಏನು ಸರ್ಕಾರಿ ನೌಕರಿಗಳಿವೆ, ಅದು ಸರ್ಕಾರ, ರಾಜ್ಯ ಸರ್ಕಾರ ಕೂಡಲೇ ತಡೆ ಹಿಡಿದು ಮುಂದೆ ಸದಸ್ಯರ ಆಯೋಗದ ವರದಿ ಪ್ರಕಾರನೇ ನೇಮಕಾತಿ ಮಾಡಬೇಕಂತೇಳಿ ನಾನು ಮುಖ್ಯಮಂತ್ರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡುತ್ತಾ, ತಮ್ಮ ಮುಖಾಂತರ ಮತ್ತೊಮ್ಮೆ ನಮ್ಮ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೇನೆ.